ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣುವಂಥ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ನಿಮ್ಮದು ಗಾಡಿ ಯಾವ ಸೇರಿಗಿರುತ್ತಲ್ಲ, ಗಾಡಿದೊಂದು 7ರಿಂದ 8 ಫೋಟೋ ಕರೆಕ್ಟಾಗಿ ಕ್ಲೀನಾಗಿ ತೆಗೆದುಬಿಟ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಸೇಲಿಗಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಯಾರೇ ಗಾಡಿ ಸೇಲ್ ಮಾಡಬೇಕನ್ನಾಗಿತ್ತಂದ್ರೂ Golden Ratan Vehicle YouTube channel ಅವರು ಕೂಡ ಸಜೆಷನ್ ಮಾಡ್ಬೋದು ವೀಕ್ಷಕರೇ. ಇನ್ನು ಗಾಡಿ ವಿಡಿಯೋ ಎಲ್ಲ ಸಂಪೂರ್ಣವಾಗಿ ನೋಡಿದ ಬಳಿಕ ನಿಮಗೆ ಏನಾದರೂ ಗಾಡಿ ತೊಗೋಬೇಕಂತ ಅನಿಸಿದ್ರೆ, ಇಷ್ಟ ಆಗಿದ್ದಲ್ಲಿ ಸಂಪರ್ಕಿಸಿ ಅಂತ ಹೇಳ್ಬಿಟ್ಟಿನೇ ಒಂದು ನಂಬರ್ ಕೊಟ್ಟಿರ್ತೀವಿ, ಅವರು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ವೇಳೆ ಏನಾದರೂ ಅಲ್ಲಿ ನಂಬರ್ ಇಲ್ಲ ಅಂತಂದರೆ ಗಾಡಿ ಸೇಲ್ ಆಗಿರುತ್ತೆ ವೀಕ್ಷಕರೇ, ಸೋಲ್ಡ್ ಔಟ್ ಅಂತ ಹಾಕಿರ್ತೀವಿ ವೀಕ್ಷಕರೇ. ಇನ್ನು ತುಂಬ ಜನ ವಿಡಿಯೋ ನೋಡ್ತಾ ಇದ್ದಾರೆ ವೀಕ್ಷಕರೇ, ಆದರೆ ಸಬ್ಸ್ಕ್ರೈಬ್ ಯಾರು ಮಾಡ್ತಾ ಇಲ್ಲ. ತುಂಬ ಜನ ಕಡಿಮೆ ಜನ ಮಾಡ್ತಾ ಇದ್ದಾರೆ. ಹಾಗೆ ಹೋಗಬೇಡಿ ಅಂತ ಹೇಳುತ್ತಾ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ವೀಕ್ಷಕರೇ, ಬೆಲ್ ಐಕನ್ ಕೂಡ ಒತ್ತಿ. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ದಾರೆ ಅಂತ ಒಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್, ನಮಸ್ತೆ.
ನಮಸ್ತೆ.
ಸರ್, ನಮಗೊಂದು ಕಾರ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ ಸೇಲ್ಗಿರೋದು, Hyundai Eon.
ಹೌದು ಸರ್, ಹೌದು ಸರ್.
ಏನೈತೆ ರೀ ಮಾಡಲು?
2013.
13 ಮಾಡಲ್ ಐತ್ರಿ?
ಹೌದು.
ಓಕೆ, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಮೂರು.
ಗಾಡಿ ತೊಗೊಳೋರು ನಾಲ್ಕು ಓನರ್ ಆಗ್ತಾರೆ ರೀ?
ಹೌದು.
ಸರ್, ರನ್ನಿಂಗಲ್ಲಿ ಎಷ್ಟಾಗೈತೆ ರೀ ಕಿಲೋಮೀಟ್ರು?
ರನ್ನಿಂಗ್ 1.30.
1,30,000 ಹೊಡೈತೆ ರೀ?
ಹ್ಞೂ.
ಓಕೆ, ಇದು ಜೆನ್ಯೂನ್ ರನ್ನಿಂಗ್ ಹೊಡೈತ್ರಿ?
ಹೌದು.
ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಟಿದೆ ಸರ್? ನಾಲ್ಕು ಟೈರ್ ಮತ್ತು ಸ್ಟೆಪ್ನಿ ಐದು ಟೈರ್ ಕೂಡ?
ಎಲ್ಲ ಚೆನ್ನಾಗಿದೆ, ನಾಲ್ಕು ಸಹ ಹೊಸತು.
ಹೊಸ ಹಾಕ್ಸಿದ್ರಾ?
ಹಾಂ.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪಿಲ್ಲ ಅದು ಕೂಡ ಯಾವ ಥರ ಇಟ್ಟಿದ್ದೀರಾ?
ಅದೆಲ್ಲ ಭಾಳ ಚೆನ್ನಾಗಿದೆ, ಎಕ್ಸ್ಟ್ರಾರ್ಡಿನರಿ, ಮಾತಾಡಲಿಕ್ಕಿಲ್ಲ.
ಓಕೆ ಸರ್, ಇಂಜನ್ ಶಿವಲ್ ಇಂಜನಾ ಏನು ಕೆಲಸ ಆಗೈತೆ ರೀ ಆಲ್ರೆಡಿ?
ಹೌದು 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 ಹೌದು, ಸೀಲ್ಡ್ ಸೀಲ್ಡ್ ಇಂಜಿನ್, ಕೆಲಸ ಆಗಿಲ್ಲ.
ಓಕೆ ಓಕೆ ಸರ್, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಕೆಲಸ, ಈ ಥರ ಏನಾದ್ರು ಪ್ರಾಬ್ಲಮ್ ಇದೆಯಾ?
ಏನೇನು ಇಲ್ಲ, ಸೂಪರ್ ಇದೆ ಗಾಡಿ.
ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣ ಕ್ಲಿಯರ್ ಐತ್ರಿ?
ಹೌದು, ಎಕ್ಸ್ಟ್ರಾರ್ಡಿನರಿ.
ಓಕೆ ಸರ್, ಏನು ಬರ್ತೈತೆ ರೀ ಮೈಲೇಜು?
ಮೈಲೇಜ್ ಇದು 18+ ಅದು 20.
ಓಕೆ, 18ರ ಮೇಲ್ಪಟ್ಟು ಒಂದು 20ರ ತನಕ ಬರ್ಬೋದು ಮೈಲೇಜು.
ಏನಲ್ಲ. ಹಾಂ, ಆರಾಮದಲ್ಲಿ ಆರಾಮದಲ್ಲಿ.
ಓಕೆ.
ಕಷ್ಟದಲ್ಲಿ ಅಲ್ಲ, ಸುಲಭದಲ್ಲಿ.
ಹ್ಞೂ ಹ್ಞೂ ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಫೀಚರ್ಸ್ ಸರ್ ಏನೇನು ಐತ್ರಿ?
ಹ್ಞೂ. ಇಂಟೀರಿಯರ್ ಫುಲ್ಲು ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಆಗಿದೆ. ಆ್ಯಂಡ್ರಾಯ್ಡ್ ಸಿಸ್ಟಮ್ ಹಾಕಿದ್ದಾರೆ. ರಿವರ್ಸ್ ಕ್ಯಾಮರಾ ಹಾಕಿದ್ದಾರೆ, ಮತ್ತು ಡೋರ್ ಲೈಟ್ ಇದೆ.
ಹ್ಞೂ ಹ್ಞೂ
ಮತ್ತು ಇದರದ್ದು ಕ್ರೇಟಾ ಗಾಡಿದು ಹಾರ್ನ್ ಹಾಕಿದ್ದು, ಬೀಮ್ ಬೀಮ್ ಸೌಂಡು.
ಹ್ಞೂ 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 ಓಕೆ.
ಮತ್ತು ಇದು power window, AC, power steering.
Okay, ಅದಂತೂ ಕಂಪ್ನಿ ಪಿರಿಯಡ್ ಬಂದಿರೋದು, ಅದೆಲ್ಲ ಚಲ್ತಿಯಲ್ಲಿ ಇರುವಂಥದ್ದು.
ಹಾಂ, ಹೌದು ಹೌದು, ಎಸ್ ಎಸ್, ವರ್ಕಲ್ಲಿ ಇರೋದು, ಹೌದು.
ಇದು ಎಕ್ಸ್ಟ್ರಾ ಪಿರಿಯಡ್ ಮಾಡಿಸಿದ್ದು ಕೂಡ ಅದು ಕೂಡ ವರ್ಕಲ್ಲಿ ಇರುವಂಥದ್ದು. ಓಕೆ, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ ಸರ್, FC insurance ಕೂಡ ತಾವು ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
28ರವರೆಗೆ FC ಇದೆ, ಇನ್ಸೂರೆನ್ಸ್ ಕೂಡ ರನ್ನಿಂಗ್ ಇದೆ.
ಓಕೆ ಸರ್, ಇನ್ಶೂರೆನ್ಸ್ ರನ್ನಿಂಗ್ ಅಂದರೆ ಒಂದು ಎಷ್ಟು ಮಂತ್ ಇರ್ಬೋದು?
ಅದು 8-10 ತಿಂಗಳು ಇದೆ ಸರ್, ಏನು ತೊಂದರೆ ಇಲ್ಲ. ಚಾಲ್ತಿಯಲ್ಲಿ ಇದೆ.
8 ತಿಂಗಳ ಮೇಲ್ಪಟ್ಟೆ ಇದೆಯಾ ಇನ್ಸೂರೆನ್ಸು?
ಇದೆ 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 ಇದೆ.
ಓಕೆ ಸರ್, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರೆ ಏನೋ ಒಂದು ರೂಪಾಯಿ ಆದಷ್ಟು ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ. ತಮ್ಗೆ ಏನೇನು ಬೇಕೋ ಅವಶ್ಯಕತೆ ಇರುವಂಥದ್ದೆಲ್ಲ ಎಕ್ಸ್ಟ್ರಾ ಫಿಟೆಡ್ ಮಾಡಿಸಿದ್ದೀರಾ?
ಅವಶ್ಯಕತೆನೇ ಇಲ್ಲ, ತೊಗೊಂಡು ಹೋದರೆ ಸಾಕು. ಹೌದು, ಅದಂದರೆ ಭಾಳ ಚೆನ್ನಾಗಿದೆ ಗಾಡಿ. ಹ್ಞೂ.
Okay sir.
ಕಡಿಮೆ ಬಜೆಟಲ್ಲಿ ಲಕ್ಸುರಿ ಗಾಡಿ ಸಿಗ್ತದೆ ಪಾರ್ಟಿಗೆ ತೊಗೊಂಡವರಿಗೆ.
ಹ್ಞೂ ಹ್ಞೂ ಅದೇ ತಾವು ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸ್ ಅಂತ ವಿಷಯ ಬಂದಾಗ ಇವಾಗ?
2.30.
2,30,000?
ಹೌದು.
ಓಕೆ, 2,30,000 ತಾವು ಕೋಟ್ ಮಾಡ್ತಿದ್ದೀರಿ ಸರ್. ನಮ್ಮ ಕಡೆಯಿಂದ ಬಂದವ್ರಿಗೆ ಇದರಲ್ಲಿ ಏನು ಮಾಡ್ಕೊಡ್ತೀರಾ ನೆಗೋಷಿಯಬಲ್ ಹೆಚ್ಚು ಕಡಿಮೆ?
2.20ಕ್ಕೆ ಫೈನಲ್ ಟು ಫೈನಲ್.
ಒಂದು 10,000 ರೂಪಾಯಿ ನೆಗೋಷಿಯಬಲ್ ಮಾಡಿದ್ರು ಕೂಡ 2,20,000ಕ್ಕೆಲ್ಲ ತಾವು ಗಾಡಿ ಕೊಡೋಕೆ ರೆಡಿ ಇದ್ದೀರಾ?
ಕೊಡೋದು.
ಓಕೆ, ಇದು ಗಾಡಿ ಇರುವಂಥ ಲೊಕೇಶನ್ ರೀ?
ಗಾಡಿ ಇದು ನಿಮ್ಮ ಮಂಗ್ಳೂರು ಹತ್ರ ಬಂಟ್ವಾಳ ಅಂತ ಇದೆಯಲ್ಲ, ಅಲ್ಲಿದೆ.
ಹ್ಞೂ, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಹೌದು.
ಓಕೆ, ಅಪ್ಡೇಟ್ ಮಾಡಿರ್ತೀವಿ ನೋಡಿ ಸರ್. ನಮ್ಮ ಕಡೆಯಿಂದ ಬಂದವ್ರಿಗೆ ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್.
ಓಕೆ, ಸರಿ ಸರಿ ಸರಿ.
Thank you sir.